ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಕನ್ನಡ ಸೇವಕನ ಮುಡಿಗೇರಿದ ಪ್ರಶಸ್ತಿಯ ಗರಿ, ಕೈವಾರ ಶ್ರೀನಿವಾಸರವರಿಗೆ ಕನ್ನಡ ಸಿರಿ ಪ್ರಶಸ್ತಿ ಪ್ರದಾನ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಡಾಕ್ಟರ್ ಕೈವಾರ ಶ್ರೀನಿವಾಸರವರಿಗೆ ಪ್ರತಿಷ್ಠಿತ ಕನ್ನಡ ಸಿರಿ ಪ್ರಶಸ್ತಿ ಲಭಿಸಿದೆ. ಆಂಧ್ರ ಪ್ರದೇಶದ ಮಂತ್ರಾಲಯದ ಸದ್ಗುರು ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನಡೆದ ಪ್ರಪ್ರಥಮ ಅಂತಾರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯ ಸೇವಕರು, ಸಂಶೋಧಕರು ಹಾಗೂ ಸಂಘಟಕರು ಆಗಿರುವ ಕೈವಾರ್ ಶ್ರೀನಿವಾಸರವರಿಗೆ ಹಲವಾರು ಗಣ್ಯಮಾನ್ಯರ ಸಮ್ಮುಖದಲ್ಲಿ ಪ್ರಶಸ್ತಿಯನ್ನು ನೀಡಿ ಪುರಸ್ಕರಿಸಲಾಯಿತು. ಶ್ರೀಯುತ ಕೈವಾರ ಶ್ರೀನಿವಾಸರವರು ಗಡಿಭಾಗದಲ್ಲಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಲವಾರು ಕನ್ನಡ ಪರ ಕಾರ್ಯಕ್ರಮಗಳನ್ನು ಆಯೋಜಿಸುವುದರ ಮೂಲಕ ಗಡಿಭಾಗದಲ್ಲಿ ಕನ್ನಡದ ಛಾಪು ಮೂಡಿಸಿದ್ದಾರೆ. ಅವುಗಳಲ್ಲಿ ಮನೆಯಂಗಳದಲ್ಲಿ ನುಡಿಸಿರಿ, ಶಾಲೆಯಂಗಳದಲ್ಲಿ ನುಡಿಸಿರಿ, ವನಸಿರಿ, ತತ್ವಾಮೃತ, ಉದ್ಯಾನವನದಲ್ಲಿ ಸಂಧ್ಯಾರಾಗ, ಗಾನಸಿರಿ ಮುಂತಾದ ಕಾರ್ಯಕ್ರಮಗಳು ಪ್ರಮುಖವಾಗಿವೆ. ಇವರಿಗೆ ಈಗಾಗಲೇ 10 ಹಲವು ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿದ್ದು, ಅವುಗಳಲ್ಲಿ ಭೂತಾನ್ ದೇಶದ ಸಾಂಸ್ಕೃತಿಕ ಉತ್ಸವದಲ್ಲಿ Man of the Year Award, Chamarajanagar Kannada ಸಾಹಿತ್ಯ ಪರಿಷತ್ತಿನಿಂದ ಗಡಿ ಸೇನಾನಿ, ಗುರುಕುಲ ಪ್ರತಿಷ್ಠಾನದಿಂದ ಸಾಹಿತ್ಯ ರತ್ನ, ಅಲ್ಲದೆ ಕನ್ನಡ ಸೇವಾ ಮಾಣಿಕ್ಯ, ಕನ್ನಡ ಪಯಸ್ವಿನಿ, ಹೆಮ್ಮೆಯ ಕನ್ನಡಿಗ, ಕೃಷ್ಣದೇವರಾಯ ಪ್ರಶಸ್ತಿಗಳು ಪ್ರಮುಖವಾಗಿವೆ. ಶ್ರೀಯುತ ಶ್ರೀನಿವಾಸರವರು ಚಿಕ್ಕಬಳ್ಳಾಪುರ ಸಿರಿ, ಗುಡಿಬಂಡೆ ಸಿರಿ, ಕೈವಾರ ಸಿರಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಕಸಾಪ ಹೆಜ್ಜೆ ಗುರುತುಗಳು ಮುಂತಾದ ಕೃತಿಗಳ ಕರ್ತೃ ಕೂಡ ಆಗಿದ್ದಾರೆ. ಮಂತ್ರಾಲಯದಲ್ಲಿ ನಡೆದ ಪ್ರಪ್ರಥಮ ಅಂತಾರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಪೀಠಾಧಿಪತಿಗಳಾದ ಶ್ರೀ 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 ಸುಬುಧೇಂದ್ರ ತೀರ್ಥ ಮಹಾಸ್ವಾಮಿಗಳು ಉದ್ಘಾಟಿಸಿದರು. ವಿಶೇಷ ಅತಿಥಿಗಳಾಗಿ ಅಯೋಧ್ಯ ರಾಮಲಲ್ಲಾ ಶಿಲ್ಪಿ ಡಾಕ್ಟರ್ ಅರುಣ್ ಯೋಗಿರಾಜ್, ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ, ಗೌರವ ಕಾರ್ಯದರ್ಶಿ ಮದನಗೌಡ, ಸಮ್ಮೇಳನಾಧ್ಯಕ್ಷ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ, ಆಂಧ್ರ ಪ್ರದೇಶ ಘಟಕದ ಅಧ್ಯಕ್ಷ ವಕೀಲ ಅಂಜನ್ ಕುಮಾರ್, ತೆಲಂಗಾಣ ಘಟಕದ ಅಧ್ಯಕ್ಷ ಡಾಕ್ಟರ್ ಗುಡಗುಂಟಿ ವಿಠಲ್ ಜೋಶಿ, ಮಹಾರಾಷ್ಟ್ರ ಘಟಕದ ಅಧ್ಯಕ್ಷ ಸೋಮಶೇಖರ ಜಮಶೆಟ್ಟಿ, ಗೋವಾ ಘಟಕದ ಅಧ್ಯಕ್ಷ ಡಾಕ್ಟರ್ ಸಿದ್ದಣ್ಣ ಸಂಗಪ್ಪ ಮೇಟಿ ಮುಂತಾದವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಚಿಕ್ಕಮಗಳೂರು ಘಟಕದ ಅಧ್ಯಕ್ಷರಾದ ಸೂರಿ ಶ್ರೀನಿವಾಸರವರು ಮಾತನಾಡಿ, ಮುಂದಿನ ಅಂತಾರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಗೋವಾದ ಸಮುದ್ರದ ಮಧ್ಯೆ ಹಡಗಿನಲ್ಲಿ ಆಯೋಜಿಸಲಾಗುವುದೆಂದು ಘೋಷಿಸಿದರು. ಶ್ರೀಯುತ ಕೈವಾರ್ ಶ್ರೀನಿವಾಸರವರಿಗೆ ಪ್ರತಿಷ್ಠಿತ ಕನ್ನಡ ಸಿರಿ ಪ್ರಶಸ್ತಿ ಲಭಿಸಿರುವುದಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಲವು ಕನ್ನಡ ಸಂಘಟನೆಗಳು ಹಾಗೂ ಕನ್ನಡ ಅಭಿಮಾನಿಗಳು ಹರ್ಷ ವ್ಯಕ್ತಪಡಿಸಿ ಶುಭ ಕೋರಿದರು.
ಕೋರಿದ್ದಾರೆ.
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ. ಹೇಳಿ.
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ದೇವಾಲಯ,
ಎಲ್ಲಿ ನಿನ್ನ ಭಕ್ತರೋ
ಅಲ್ಲೇ ಮಂತ್ರಾಲಯ, ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ.
ಪೂಜೆ ಮನೆವ ನಡೆದ, ಪೂಜೆ ನಡೆವ ಮನೆಗಳೇ ಎಂದು ಪರಮ ಪಾವನ, ದೈವ ಮನಗಳೇ ನಿನ್ನ ಬೃಂದಾವನ.
ನಿನ್ನ
ನಿನ್ನ ಅರಿತ ಹೃದಯವೇ ದೇವನಿರುವ ಮಂದಿರ, ನಿನ್ನ ಅರಿತ ಹೃದಯವೇ ದೇವನಿರುವ ಮಂದಿರ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ.
ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಬರಬೇಕು ಅಂತ ಆಸೆ ಇಟ್ಕೊಂಡಿದ್ದ ಹುಡುಗ ಇಲ್ಲಿ ಶ್ರೀಗಳ ಕೈಯಲ್ಲಿ ಸನ್ಮಾನ ಮಾಡಿಸ್ಕೊಂಡೆ ಅಂದರೆ ನನ್ನ ಜೀವನದ ದೊಡ್ಡ ಪುಣ್ಯ ಅಂತಲೇ ಹೇಳ್ಬೋದು. ಈ ಒಂದು ಸಮಯಕ್ಕೆ ನನ್ನ ಆಹ್ವಾನದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶಿಲ್ಪಕ್ಷೇತ್ರದಲ್ಲಿ ನನಗೆ ಸಿಕ್ಕಂಥ ಅವಕಾಶಗಳನ್ನ ಭಗವಂತ ನನ್ನ ಕೈ ಮಾಡಿಸ್ಕೊಳ್ತಾ ಬಂದಿದ್ದಾನೆ. ಅದೇ ರೀತಿಯಲ್ಲಿ ಅಯೋಧ್ಯೆ ರಾಮಲಲ್ಲ ವಿಗ್ರಹ ಬಹಳ ಭಾರತೀಯರ ಮನಸ್ಸಿನಲ್ಲಿ ತುಂಬ ದೊಡ್ಡ ಸ್ಥಾನವನ್ನು ಹೃದಯದಲ್ಲಿ ಕೊಟ್ಟಿರುವಂಥ ಅಯೋಧ್ಯೆ ಜಾಗಕ್ಕೆ ರಾಮನ ವಿಗ್ರಹ ನಿರ್ಮಾಣದ ಕೆಲಸ ಶಿಲ್ಪಿಗಳ ಹುಡುಕಾಟದಲ್ಲಿ ನನ್ನದು ಒಂದು ಹೆಸರು ಸೇರಿರುತ್ತೆ. ನಿರ್ಮಾಣದ ಕಾರ್ಯ ಶುರುವಾಗುವ ಮುನ್ನ ಕೆಲವೊಂದು ಸಂಗತಿಗಳು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಆಯ್ಕೆಯಲ್ಲಿ ಬಹಳಷ್ಟು ಜನ ಶಿಲ್ಪಿಗಳಿರ್ತಾರೆ, ಆದರೆ ಅಲ್ಲಿ ಒಂದು ಷರತ್ತು ಏನಾಕಿರ್ತಾರೆ ಅಂದರೆ ಮಾಡೆಲ್ ಮತ್ತು ಡ್ರಾಯಿಂಗ್ ಬೇಕು ಅಂತ ಹೇಳಿರ್ತಾರೆ. ಆದರೆ ನಾನೊಬ್ಬ ಹುಡುಗ ಏನು ಹೇಳ್ತೀನಿ, ನಾನು ಯಾವುದೇ ಡ್ರಾಯಿಂಗ್ ಆಗಲಿ ಮಾಡೆಲ್ ಆಗಲಿ ಕೊಡಲ್ಲ, ಅವ್ರನ್ನ ಹುಡುಕ್ತೀನಿ, ನೀವು ಅವಕಾಶ ಕೊಟ್ಟರೆ ಅಯೋಧ್ಯೆಯಲ್ಲಿ ಬಂದು ನಾನು ಕೆತ್ತನೆ ಕೆಲಸ ಇದೆ, ಅವ್ರನ್ನ ಹುಡುಕಿ ಕೊಡ್ತೀನಿ ನಿಮಗೆ ಅಂತ ನಾನೊಂದು ಲಿಖಿತವಾಗಿ ಬರೆದು ಕೊಟ್ಟಿದ್ದೆ. ಬಹುಶಃ ಆ ಕಾರಣದಿಂದನೇ ನನ್ನನ್ನು ಅವರು ಆಯ್ಕೆ ಮಾಡಿದ್ರು. ಈ ಒಂದು ನಿರ್ಮಾಣದಲ್ಲಿ ಸಾಮಾನ್ಯವಾಗಿ ಮಾಡೋದಕ್ಕಿಂತ ಹೆಚ್ಚಾಗಿ ಅವ್ರು ಮಾಡಿಸ್ಕೊತಾರೆ ಅನ್ನೋ ಭಾವನೆ ನನಗೆ ಮೊದಲಿಂದಲೂ ಇತ್ತು. ಅದೇ ರೀತಿ ಈ ರಾಮಲಲ್ಲ ವಿಗ್ರಹವನ್ನು ಆ ಸಮಯಕ್ಕೆ ಅವ್ರಿಗೆ ಬೇಕಾದ ರೂಪವನ್ನು ಆದೇಶ ಮಾಡಿ ನನ್ನ ಕೈ ಮುಖಾಂತರ ಮಾಡಿಸ್ಕೊಂಡಿದ್ದಕ್ಕೆ ಶ್ರೀರಾಮನ ಪಾದಗಳಿಗೆ ಮತ್ತೊಮ್ಮೆ ನನ್ನ ಧನ್ಯವಾದಗಳು ತಿಳಿಸ್ತಾ, ನಮ್ಮ ರಾಮರ ಆರಾಧ್ಯ ದೇವರು ಸಹ ರಾಮರು. ಈ ಒಂದು ಸದಾವಕಾಶಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ. ಈ ಒಂದು ಸಮಯದಲ್ಲಿ ನನ್ನ ಧರ್ಮಪತ್ನಿಯಾದ ಶ್ರೀ ವಿಜೇತ ಅವರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತೇನೆ. ಅವರು ಸಹ ಬೆನ್ನೆಲುಬಾಗಿ ನಿಂತು ನನ್ನನ್ನು ಎಲ್ಲ ರೀತಿಯಲ್ಲೂ ಸಹಕಾರ ಕೊಡೋದಕ್ಕೆ ಅವರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತೇನೆ.
ರಾಯರ ಶ್ರೀಗಳ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಕರುನಾಡ ಬೆಳೆಸಿರಿ ಬೆಳೆಸಿರಿ ನಾಡ, ಕಟ್ಟಿರಿ ಕಟ್ಟಿರಿ ಕರುನಾಡ, ಬೆಳೆಸಿರಿ ಬೆಳೆಸಿರಿ ನಾಡ. ವೀರಧೀರರು ಆಳಿದ ನಾಡಿದು, ದಾನಶೂರರು ಕಟ್ಟಿದ ನಾಡಿದು. ವೀರಧೀರರು ಆಳಿದ ನಾಡಿದು, ದಾನಶೂರರು ಕಟ್ಟಿದ ನಾಡಿದು. ಪಂಪರನ್ನರು ಹುಟ್ಟಿದ ನಾಡಿದು, ಕುವೆಂಪು ಬೇಂದ್ರೆ ಬೆಳೆಸಿದ ನಾಡಿದು.